ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಮಾದಿಗರು ಪೌರಕಾರ್ಮಿಕರನ್ನು ಸಮೀಕ್ಷೆಯಲ್ಲಿ ಮಾದಿಗ ಜಾತಿಗೆ ಸೇರಿಸುವಂತೆ ಒತ್ತಾಯ. ಜಿಲ್ಲಾಧಿಕಾರಿಗೆ ದೂರು ಆರೋಪ. ನಿವೃತ್ತ ನ್ಯಾಯಮೂರ್ತಿ ಹೆಚ್ಎನ್ ನಾಗಮೋಹನ್‌ದಾಸ್ ಆಯೋಗವು ಒಳ ಮೀಸಲಾತಿ ಜಾರಿಗಾಗಿ ಮೇ 5ರಿಂದ 17ವರೆಗೆ ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಕುರಿತಂತೆ ಮಂಡ್ಯ ಜಿಲ್ಲಾಧಿಕಾರಿ ಆರ್ ಕುಮಾರ್ ಸಮೀಕ್ಷೆ ಕುರಿತಂತೆ ಮಾಹಿತಿ ನೀಡಲು ಹಾಗೂ ಸಲಹೆ ಪಡೆಯಲು ನಗರದ ಕಾವೇರಿ ಭವನದಲ್ಲಿ ಸಭೆ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ವಿವಿಧ ದಲಿತ ಸಂಘಟನೆ ಮುಖಂಡರು ಮಾಹಿತಿ ಕುರಿತಾಗಿ ಸಲಹೆ ನೀಡಿದರು. ಈ ಸಭೆಗೆ ಪೌರಕಾರ್ಮಿಕರ ಅರುಂಧತಿಯರ್ ಸಂಘಟನೆ ಮುಖಂಡರು ಸಭೆಗೆ ಪಾಲ್ಗೊಂಡಿದ್ದ ಸಂದರ್ಭದಲ್ಲಿ ಕೆಲ ಮಾದಿಗರು ನಮ್ಮ ಪೌರಕಾರ್ಮಿಕರ ಕಾಲೋನಿಗೆ ಬಂದು ಸಮೀಕ್ಷೆಯಲ್ಲಿ ಮಾದಿಗ ಜಾತಿಗೆ ಸೇರಿಸಿದರೆ ನಿಮಗೆ ಕಾರು ಸೈಟು ಕೊಡುವುದಾಗಿ ಬಲವಂತ ಮಾಡುತ್ತಿದ್ದಾರೆ ಎಂದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರು. ಆ ಸಂದರ್ಭದಲ್ಲಿ ಕೆಲಕಾಲ ಗೊಂದಲ ಉಂಟಾಯಿತು. ಬಳಿಕ ಜಿಲ್ಲಾಧಿಕಾರಿಗಳು ಈ ಕುರಿತು ದೂರು ಕೊಡುವಂತೆ ಸಲಹೆ ನೀಡಿದರು.
ತಿರುಗ್ತಾ ಇದ್ದೀವಿ. ಆದರೆ ಕೆಲವು ಕಿಡಿಗೇಡಿಗಳು, ನಮ್ಮ ಸಮಾಜಘಾತಕರು, ಈ ನಮ್ಮ ಮ್ಯಾನುವಲ್ ಸ್ಕ್ಯಾವೆಂಜಿಂಗು ಮತ್ತು ಪೌರ ಕಾರ್ಮಿಕರು ಮನೆಗಳಿಗೆ ಹೋಗ್ಬಿಟ್ಟು ನಿಮಗೆ ಕಾರ್ ಕೊಡಿಸ್ತೀವಿ, ಲೋನ್ ಕೊಡಿಸ್ತೀವಿ, ಮನೆ ಕೊಡಿಸ್ತೀವಿ, ಸಬ್ಸಿಡಿ ಲೋನ್ ಕೊಡಿಸ್ತಾ ಇದ್ದೀವಿ, ನೀವು ಮಾದಿಗ ಬರ್ಸಿ ಅಂತ ಹೇಳಿ ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದುದರಿಂದ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಕೂಡಲೇ ಈ ವಿಚಾರವಾಗಿ ತನಿಖೆ ಮಾಡಿ ಕ್ರಮ ಕೈಗೊಂಡು ಅವ್ರನ್ನ ಬಂಧಿಸಿ ಕಾನೂನಿಗೆ ಒಳಪಡಿಸಬೇಕು ಮತ್ತು ನಮ್ಮ ಪೌರ ಕಾರ್ಮಿಕರನ್ನ ರಕ್ಷಣೆ ಮಾಡಬೇಕು ಅಂತ ನಾನು ಈ ಮೂಲಕ ಒತ್ತಾಯ ಮಾಡಿ ಮನವಿಯನ್ನು ಮುಗಿಸ್ತೀನಿ.
ಬಳಿಕ ಅಖಿಲ ಕರ್ನಾಟಕ ಅರುಂಧತಿಯರ್ ಮಹಾಸಭಾ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಕೆ ನಾಗಮಣಿ ಮಾತನಾಡಿ, ಕೆಲ ಕಿಡಿಗೇಡಿಗಳು ನಮ್ಮ ಮಂಡ್ಯ ನಗರದ ಪೌರಕಾರ್ಮಿಕರ ಕಾಲೋನಿಗೆ ಬಂದು ಪೌರಕಾರ್ಮಿಕರು ಸಮೀಕ್ಷೆಯಲ್ಲಿ ಮಾದಿಗ ಜಾತಿ ಎಂದು ಬರೆಸಿ ನಿಮಗೆ ಕಾರು, ಸೈಟು, ಲೋನ್ ಕೊಡಿಸುತ್ತೇವೆ ಎಂದು ಬಲವಂತ ಮಾಡುತ್ತಿದ್ದಾರೆ ಎಂದು ಜಿಲ್ಲಾಧಿಕಾರಿಗಳು ಕರೆದಿದ್ದ ಸಭೆಯಲ್ಲಿ ಬಹಿರಂಗವಾಗಿಯೇ ಆರೋಪ ಮಾಡಿ ನಮಗೆ ರಕ್ಷಣೆ ಕೊಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಬಳಿಕ ಜಿಲ್ಲಾಧಿಕಾರಿಗಳು ಈ ಕುರಿತು ಮನವಿ ನೀಡುವಂತೆ ಮಾತನಾಡಿದರು.
ಆದರೆ ಈ ಒಂದು ಮೀಸಲಾತಿ ಬಂದಿರೋದು ನಮ್ಮ ಒಂದು ಜನಾಂಗಕ್ಕೆ ನಿಜವಾಗ್ಲೂ ಕೂಡ ಒಂದು ಏಳಿಗೆ ಆಗೋದಕ್ಕೆ ಒಂದು ಹೆಮ್ಮೆಯ ಒಂದು ಕೆಲಸ ಇದು ರಾಜ್ಯ ಸರ್ಕಾರದಂತ ಕೂಡ ನಾನು ಹೇಳ್ತೀನಿ. ವಿಷಯ ಇದರಲ್ಲಿ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಇರೋರು, ನಮ್ಮ ಪೌರ ಕಾರ್ಮಿಕರು, ಸ್ವಚ್ಛತಾ ಕಾರ್ಮಿಕರು ಯಾರಿದ್ದಾರೋ ಅವರು ಬಂದು ನಮ್ಮ ಒಂದು ಇದರಲ್ಲಿ ಅರುಂಧತಿಯರಂತಲೇ ಮೆನ್ಷನ್ ಮಾಡಬೇಕು. ಯಾಕಂದರೆ ಆ ರೀತಿ ಮೆನ್ಷನ್ ಮಾಡಿದ್ರೇನೆ, ಆ ರೀತಿ ಬರೆಸಿದ್ರೇ ನಮಗೆ ಮೀಸಲಾತಿ ಸಿಗೋದಕ್ಕೆ ಸಾಧ್ಯ. ಆ ರೀತಿ ಬರೆಸ್ಲಿಲ್ಲ ಅಂತಂದರೆ ನಾವು ಮೀಸಲಾತಿ ಪಡ್ಕೊಳಕ್ಕಾಗಲ್ಲ. ಕೆಲವು ಕಿಡಿಗೇಡಿಗಳು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಏನೇ ಇದ್ರೂ ಮಾದಿಗ ಅಂತ ಬರ್ಸಿ ನಿಮಗೆ ಸಬ್ಸಿಡಿ ಲೋನ್ ಕೊಡ್ತೀವಿ, ಕೊಡಿಸ್ಕೊಡ್ತೀನಿ, ಕಾರ್ ಕೊಡಿಸ್ಕೊಡ್ತೀನಿ, ಸೈಟ್ ಕೊಡಿಸ್ಕೊಡ್ತೀನಿ, ನಿಮ್ಮ ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಕಾರ್ಡ್ಗಳು ತೊಗೊಂಬನ್ನಿ, ಆಧಾರ್ ಕಾರ್ಡ್ಗಳು ತೊಗೊಂಬನ್ನಿ, ರೇಷನ್ ಕಾರ್ಡ್ಗಳು ಜೆರಾಕ್ಸ್ ತಂದು ಕೊಡಿ ಅಂತೇಳಿ ಬೇರೆ ಬೇರೆ ಕಿಡಿಗೇಡಿಗಳನ್ನ ಸೇರಿಸ್ಕೊಂಡು ಕಾರ್ ಮಾಡಿಕೊಂಡು ತಾಲೂಕು ವೈಸು, ಪಟ್ಟಣ ಪಂಚಾಯತಿ, ಪುರಸಭೆ ಎಲ್ಲ ಕಡೆನೂ ವಿಸಿಟ್ ಮಾಡಿ ನಮ್ಮ ಒಂದು ಪೌರ ಕಾರ್ಮಿಕರನ್ನ, ಸ್ವಚ್ಛತಾ ಕಾರ್ಮಿಕರನ್ನ ದಿಕ್ಕು ತಪ್ಪಿಸೋ ಒಂದು ಕೆಲಸನ ಮಾಡ್ತಿದ್ದಾರೆ. ಇದು ಈ ವಿಷಯನ ಯಾರ್ಯಾರು ನೋಡ್ತಾ ಇದ್ದೀರೋ ಅವರೆಲ್ಲರೂ ಎಚ್ಚೆತ್ಕೊಂಡು ನಮ್ಮ ಆದಿ ದ್ರಾವಿಡ ಸ್ವಚ್ಛತಾ ಕಾರ್ಮಿಕ, ಪೌರ ಕಾರ್ಮಿಕರು ಯಾರಿದ್ರೋ ಅವರೆಲ್ಲರೂ ಕೂಡ ಅರುಂಧತಿಯರಂತಲೇ ಬರೆಸಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಈ ಜಿಲ್ಲಾಡಳಿತ ಮತ್ತು ನಮ್ಮ ಸ್ವಚ್ಛತಾ ಕಾರ್ಮಿಕರು, ಪೌರ ಕಾರ್ಮಿಕರಲ್ಲಿ ಇರ್ತಕ್ಕಂಥ ಮುಖಂಡರುಗಳ ಮೂಲಕ ಈ ಸಮೀಕ್ಷೆಗೆ ಮುಕ್ತವಾಗಿ ನಮಗೆ ಸಲಹೆಗಳನ್ನ ಕೊಟ್ಟು ಮತ್ತೆ ಸಹಾಯವನ್ನು ಕೂಡ ಮಾಡಬೇಕು ಅಂತ ನಾನು ಜಿಲ್ಲಾಡಳಿತಕ್ಕೆ ಕೇಳ್ಕೊಳ್ತೀನಿ.